ಅಮಾವಾಸ್ಯಕ್ಕೆ ಒಂದೆರಡು ಸತಿ ಬಂದಿದ್ದೀನಿ. ತುಂಬಾ ಪವರ್ಫುಲ್ ಗಾಡ್ ಸರ್ ಅಮ್ಮ ತಾಯಿ. ತುಂಬಾ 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 ಅಂದ್ರೆ ತುಂಬಾ ಶಕ್ತಿ ಇದೆ ಇಲ್ಲಿ.
ಮೂರನೇ ವಾರ ಕಾಯಿ ಕಟ್ತಿದ್ದಂಗೆನೆ ಅವಳಿಗೆ ಗಂಡ್ ಸೆಟ್ ಆಯ್ತು. ನಾಲ್ಕನೇ ವಾರಕ್ಕೆಲ್ಲ ಎಂಗೇಜ್ಮೆಂಟು ಆಯ್ತು. 9 ಕಾಯಿ ಮುಗಿಯೋಷ್ಟೊತ್ತಿಗೆ ಅವಳು ಮದ್ವೆನೂ ಆಗಿ ಅವ್ರ ಯಜಮಾನ್ರು ಕರ್ಕೊಂಡು ಬಂದ್ವಿ ಇಲ್ಲಿ.
ಮನೆ ಕಟ್ಟೋದು ಅರ್ಧಕ್ಕೆ ನಿಂತಿದೆ, ಅದು ಮನೆ ಮುಂದುವರಿಲಿ ಅಂತ ಬಂದಿದ್ದೀನಿ.
ನಾವು ಚಿತ್ರದುರ್ಗದಿಂದ ಆಲೇ 1.5 ತಿಂಗಳು 2 ತಿಂಗಳಿಂದ ಬರ್ತಾ ಇದೀವಿ.
ನಂದು ಅಮೌಂಟ್ 4-5 ಜನ ಅಮೌಂಟ್ ಇಸ್ಕೊಬಿಟ್ಟು ಕೈ ಎತ್ಬಿಟ್ಟಿದ್ದಾರೆ, ಕೊಡ್ತಾನೆ ಇಲ್ಲ. ಫೋನ್ ನೋಡಿದ್ರೆ ಬ್ಲಾಕ್ ಲಿಸ್ಟ್ ಹಾಕೊಂಡಿದ್ದಾರೆ. ಅದಕ್ಕೆ ಅಮ್ಮನ್ ಬೇಡ್ಕೊಳಕ್ ಬಂದಿದ್ದೀನಿ ನಾನು.
ಒಂದ್ 3-4 ದಿನಕ್ಕೆ ಒಂದ್ ವಾರಕ್ಕೆ ನಮ್ಮನ್ನ ಸರೋದ್ರು. ಫೈನಾನ್ಷಿಯಲ್ ಆಗಿ ಎಲ್ಲ ಆಫೀಸು ಎಲ್ಲ ತುಂಬಾ ಚೆನ್ನಾಗಾಯ್ತು.
ಅವ್ರೇನಾರ ಬಂದ್ ಕೊಟ್ರೆ ನಾನು ಈ ಅಮ್ಮನ ನನ್ ಜೀವ ಇರೋರ್ಗು ಮರೆಯಲ್ಲ ಮಾತ್ರ.
ಸರ್, ನಾವು ಡ್ಯೂಟಿ ಮುಗಿಸ್ಕೊಂಡು ಹಿಂಗೆ ದೇವ್ರನ್ನ ನಂಬ್ಕೊಂಡೇ ಬಂದಿದ್ದೀವಿ.
ಈಗ 1,000 ಜನ ಹೇಳಿದ್ದಾರೆ, ಇಲ್ಲಿ ಬಂದ್ರೆ ನಿಮ್ಗೆ ಸಕ್ಸಸ್ ಆಗುತ್ತೆ ಅಂತ ಹೇಳಿದ್ದಾರೆ.
ಈ ಅಮ್ಮನ್ ಪವಾಡ ತುಂಬಾ ಇದೆ, ನಡ್ಕೊಂಡೆ ಪಡ್ಕೊಂಡೆ ಅನ್ನಂಗಿದೆ.
20 ಮೆಂಬರ್ಸ್ ಬಂದಿದ್ದೀವಿ ಎಲ್ಲರೂ ನಮ್ ಗ್ರೂಪ್ ಇಂದ.
ನನ್ನ ಮಗನು ಸ್ವಲ್ಪ ಇಶ್ಯೂ ಇದೆ, ಹೆಲ್ತ್ ಇಶ್ಯೂ ಇದೆ. ಹೆಲ್ತ್ ನನ್ನ ಮಗನ ಸಾಲ್ವ್ ಆಗುತ್ತೆ ಅಂತ ನಾನು ಬೇಡ್ಕೊಳ್ಳೋಕಂತ ಬಂದಿದ್ದೀನಿ.
ನಂದು ಏನೇನ್ ಸಕ್ಸಸ್ ಬೇಕೋ ಅದೆಲ್ಲದನ್ನು ಅಮ್ಮನ್ ಶಕ್ತಿ ಮಾತ್ರ ಇಲ್ಲಿ ಬಹಳ ಇದೆ ಶಕ್ತಿ ಪೀಠದಲ್ಲಿ.
ತಾಯಿ ಅದರಲ್ಲಿ ನಮಗೆ ಒಂದು ಹೆಚ್ಚು ಕಡಿಮೆ ಒಂದು 70% ನಮಗೆ ಬಗೆಹರಿಸವಳೆ.
ಅಮ್ಮನ್ಗೆ ನನ್ನ ಮಗಳ ಮದ್ವೆ ಆದ್ರೆ ತಾಳಿ ಕೊಡ್ತೀನಿ ಅಂತ ಅನ್ಕೊಂಡಿದ್ದೆ ಚಿನ್ನದ್ದು. ಈಗ ಅಮ್ಮನ ಮಗಳ ಮದ್ವೆ ಆಗಿದೆ, ಈಗ ಮಗಂದಾದ್ಮೇಲೆ ಅಮ್ಮನ್ಗೆ ಚಿನ್ನದ ತಾಳಿ ಕೊಟ್ಟು.
ನನಗೆ ಮಗಳಿಗೆ ಮಗ ಬೇಕು ಅಂತ
ನಮಗೆ ಸಕ್ಸಸ್ ಆಗಿದೆ. ಅಮ್ಮ ನನ್ನ ಕಷ್ಟ ಹೆಂಗಿದೆ ಅಂತ ನೆನ್ಸ್ಕೊಂಡ್ರೆ ಸಾಕು, ಇಲ್ಲಿಗೆ ಬಂದಿರೋದು ಹಂಗೆ ತಣ್ಣಗಾಗೋಯ್ತು.
ನಾವು ಚಿತ್ರದುರ್ಗದಿಂದ ಬಂದಿದ್ದೀವಿ. ನಾವು ಚಿತ್ರದುರ್ಗದಿಂದ ಆಲೇ 1.5 ತಿಂಗಳು 2 ತಿಂಗಳಿಂದ ಬರ್ತಾ ಇದೀವಿ. ನನ್ನ ಮಗಳು ಮದುವೆ ಸೆಟ್ ಆಗಿರ್ಲಿಲ್ಲ, ಅವಳು ಎಜುಕೇಶನ್ ಮಾಡಿದಾಳೆ. ಹಂಗಾಗಿ ಅವಳು ಒಂದು ಕಂಪ್ನಿಲಿ ಜಾಬ್ ಮಾಡ್ತಾ ಇದ್ಲು. ರೀಸೆಂಟಾಗಿ ಮದುವೆ ಎಲ್ಲೂ ಸೆಟ್ ಆಗಿಲ್ಲ ಅಂತೇಳಿ ಅವಳು ಮನ್ಸಿಗೆ ಬೇಜಾರು ಮಾಡ್ಕೊಂಡು ಯಾರೋ ಯೂಟ್ಯೂಬಲ್ಲಿ ನೋಡಿ ಹೇಳಿದ್ರಂತೆ. ಇಲ್ಲಿಗೆ ಅವಳು ಕಂಟಿನ್ಯೂಸ್ ಆಗಿ ಬರಕ್ ಸ್ಟಾರ್ಟ್ ಮಾಡಿದ್ಲು. 9 ವಾರ ಕಾಯಿ, ಮೂರನೇ ವಾರ ಕಾಯಿ ಕಟ್ತಿದ್ದಂಗೆನೆ ಅವಳಿಗೆ ಗಂಡ್ ಸೆಟ್ ಆಯ್ತು. ನಾಲ್ಕನೇ ವಾರಕ್ಕೆಲ್ಲ ಎಂಗೇಜ್ಮೆಂಟು ಆಯ್ತು. 9 ಕಾಯಿ ಮುಗಿಯೋಷ್ಟೊತ್ತಿಗೆ ಅವಳು ಮದ್ವೆನೂ ಆಗಿ ಅವ್ರ ಯಜಮಾನ್ರು ಕರ್ಕೊಂಡು ಬಂದ್ವಿ ಇಲ್ಲಿ. ಬಂದು ಪೂಜೆ ಸಲ್ಲಿಸ್ಕೊಂಡು ಗಂಡ ಹೆಂಡ್ತಿನೆಲ್ಲ ಈಗ ರೀಸೆಂಟಾಗಿ ಈಗ ಮದ್ವೆ ಆಗಿ ಈಗ 3 ತಿಂಗಳಾಗಿದೆ. ನಾನು ಕಂಟಿನ್ಯೂಸ್ ಆಗಿ ಈಗ 5ನೇ ಕಾಯಿ ನಂದು. ನನಗೆ ನನ್ನ ಮಗನ ಮಗನ್ಗೆ ಹೆಣ್ಗೋಸ್ಕರ ಹುಡ್ಕ ಇದ್ ಮಾಡ್ತಾ ಇದ್ದೀನಿ. ನಾವು ಸ್ವಂತ ಇರೋದೆಲ್ಲ ಚಿತ್ರದುರ್ಗ. ಈ ಅಮ್ಮನ ಪವಾಡ ತುಂಬಾ ಇದೆ. ನಡ್ಕೊಂಡೆ ಪಡ್ಕೊಂಡೆ ಅನ್ನಂಗಿದೆ. ಸುತ್ತಬೇಕು, ಅವ್ರು ಹೇಳ್ದಷ್ಟು ಇದು ಮಾಡ್ಬೇಕು. ಶ್ರದ್ಧಾ ಭಕ್ತಿಯಿಂದ ಮಾಡಿದ್ರೆ ಜನಗಳಿಗೆ ಎಲ್ಲರಿಗೂ ಒಳ್ಳೇದಾಗುತ್ತೆ. ನಾ ಈಗ ಒಂದನೇ ವಾರದಿಂದ ನಾನು ಈಗ ಮಾತ್ರ ಹೋಮಕ್ಕೆ ಬಂದಿದ್ದೀನಿ. ಈಗ ಹೋಮ ಮುಗಿಸಿದ್ದೀನಿ. ಇನ್ನ 3 ವಾರ ಹೋಮ ಮಾಡಿಸ್ಬೇಕು. ಅಮ್ಮನ್ಗೆ ನನ್ನ ಮಗಳ ಮದ್ವೆ ಆದ್ರೆ ತಾಳಿ ಕೊಡ್ತೀನಿ ಅಂತ ಅನ್ಕೊಂಡಿದ್ದೆ ಚಿನ್ನದ್ದು. ಈಗ ಅಮ್ಮನ ಮಗಳ ಮದ್ವೆ ಆಗಿದೆ. ಈಗ ಮಗಂದಾದ್ಮೇಲೆ ಅಮ್ಮನ್ಗೆ ಚಿನ್ನದ ತಾಳಿ ಕೊಟ್ಟು ಮಡ್ಲಕ್ಕಿ ಕೊಟ್ಟು ಎಲ್ಲ ಪೂಜೆ ಮಾಡಿಸ್ಕೊಂಡು ಇನ್ನ ಒಂದು 5 ವಾರ ಅಮಾವಾಸ್ಯೆ ಹುಣ್ಣಿಮೆಲಿ ಹೋಮಕ್ಕೆ ಭಾಗಿಯಾಗೋಣ ಅಂತ ಇದ್ದೀನಿ.
ಸರ್, ನನ್ನ ಹೆಸರು ಬಂದ್ಬಿಟ್ಟು ಜ್ಯೋತಿ ಅಂತ. ನಮ್ದು ಕೋಲಾರ ಡಿಸ್ಟಿಕ್. ನಾನು ತುಂಬಾ ನಮ್ಮ ಅಣ್ಣ ಫೈನಾನ್ಷಿಯಲ್ ಆಗಿ ತುಂಬಾ ಬಾಧೆ ಬೀಳ್ತಾ ಇದ್ನು. ಅದಕ್ಕೆ ಬಂದ್ಬಿಟ್ಟು ನಾನು ಇಲ್ಲಿಗೆ ಬಂದೆ. ಫಸ್ಟ್ ವಾರನೇ ಬಂದೆ. ಅಮ್ಮ, ನಮ್ಮ ಅಣ್ಣನ ಹೆಂಗಾದ್ರೂ ಸರಿ ನೀನ್ ಕಾಪಾಡಮ್ಮ ಫೈನಾನ್ಷಿಯಲ್ ಆಗಿ ಅಂತ ಬಂದೆ. ಫಸ್ಟ್ ವಾರದಲ್ಲಿನೇ ತುಂಬಾ ಸಕ್ಸಸ್ ಆಯ್ತು. ತುಂಬಾ ಚೆನ್ನಾಗಿ ಫೈನಾನ್ಷಿಯಲ್ ಆಗಿ ತುಂಬಾ ಚೆನ್ನಾಗಿದ್ರು. ಆಮೇಲೆ ನಾನು ಒಂದ್ ಮೂರ್ ವಾರ ಬಂದೆ ಸರ್. ಇದ್ 4ನೇ ವಾರ. ಅಮಾವಾಸ್ಯಕ್ಕೆ ಒಂದ್ 2 ಸತಿ ಬಂದಿದ್ದೀನಿ. ತುಂಬಾ ಪವರ್ಫುಲ್ ಗಾಡ್ ಸರ್ ಅಮ್ಮ ತಾಯಿ. ತುಂಬಾ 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 ಅಂದ್ರೆ ತುಂಬಾ ಶಕ್ತಿ ಇದೆ ಇಲ್ಲಿ ಅಷ್ಟೇ.
ನಿಮ್ಗೆ ಏನ್ ಬೇಡ್ಕೊಂಡ್ರಿ ಈಗ ನಿಮ್ಮ ಅಣ್ಣನ ಬೇಡ್ಕೊಂಡ್ರಿ?
ಸರ್? ನಮ್ಮ ಅಣ್ಣಕ್ಕೋಸ್ಕರನೇ ನಾನು ಬಂದಿದ್ದು. ನಮ್ಮ ಅಣ್ಣ ತುಂಬಾ ಕಷ್ಟ ಪಡ್ತಾ ಇದ್ನು. ಆಫೀಸ್ ಎಲ್ಲ ಓಪನ್ ಮಾಡಿದ್ನು. ಆಫೀಸ್ನಿಂದ 1 ರೂಪಾಯಿನೂ ಬರ್ತಾ ಇರ್ಲಿಲ್ಲ. ಯಾವಾಗನೂ ಬಾಧೆ ಬೀಳ್ತಾ ಇದ್ನು, ನನ್ಗೆ ಈ ತರ ಆಗೋಯ್ತಲ್ಲ ಅಂತ. ಅದಕ್ಕೋಸ್ಕರ ನಮ್ಮ ಅಣ್ಣಕ್ಕೋಸ್ಕರನೇ ನಾನು ಬಂದಿದ್ದು. ಇವಾಗ ಚೆನ್ನಾಗಿದ್ದಾರೆ ಅಣ್ಣ ಅಲ್ಲ.
ಈಗ ಸರಿ ಆಗಿದ್ಯಾ ಅನ್ಕೊಂಡಿದ್ದೆಲ್ಲ?
ಅಣ್ಣ ಎಲ್ಲ ಅಣ್ಣನೂ ಇವತ್ತು ಕರ್ಕೊ ಬಂದಿದ್ದೀನಿ. ಇವತ್ತೇ ಫಸ್ಟ್ ಟೈಮ್ ಕರ್ಕೊ ಬಂದಿದ್ದೀನಿ ಅಣ್ಣನು. ನಾನ್ ಫಸ್ಟ್ ಒಂದ್ 3 ವಾರ ಬಂದ್ಬಿಟ್ಟು ಆಮೇಲೆ ಇವತ್ತು ನಮ್ಮ ಅಣ್ಣನ್ ಕರ್ಕೊ ಬಂದಿದ್ದೀನಿ. ಯಾರ್ರ ಅಣ್ಣ? ಒಂದ್ ನಿಮಿಷ ಬರ್ತಾ ಇದ್ದಾರೆ ನಮ್ಮ ಅಣ್ಣನು.
ಹಾ, ಹೇಳಿ ಹೇಳಿ.
ಇವತ್ತು ಅದಕ್ಕೆ ಬಾ ಅಣ್ಣ ಒಂದ್ ಸತಿ ಅಂತ ಕರ್ಕೊ ಬಂದಿದ್ದೀವಿ ಇವತ್ತು ಫಸ್ಟ್ ವಾರ ನಮ್ಮ ಅಣ್ಣ ನನ್ ತಮ್ಮನ್ನ.
ಹೌದಾ?
ಹೌದು.
ನಿಮ್ಗೆ ಯಾರು ಹೇಳಿದ್ರು ಇಲ್ಲಿ ಈ ತರ kateramma temple ಇದೆ ಅಂತ?
ಸರ್, ನಾವು ಫೋನ್ ಅಲ್ಲಿ ನೋಡಿದ್ದು. ಆಮೇಲೆ ಫೋನ್ ಅಲ್ಲಿ ನೋಡ್ಬಿಟ್ಟು ಇಲ್ಲೇ ನಾವು ಹೊಸಕೋಟೆ ಹತ್ರನೇ ಇರೋದು, ವೈಟ್ ಫೀಲ್ಡ್ ಹತ್ರ. ಅದಕ್ಕೆ ಆಮೇಲೆ ನಮ್ಗೆ ಹತ್ರನೇ ಅಲ್ಲ ಅಂತ ನಾವು ಸರಿ ಒಂದ್ಸತಿ ಬರೋಣ ನೋಡೋಣ ಅಂತ ಬಂದಿದ್ದು. ಇಲ್ಲಿಗ್ ಬಂದ್ಮೇಲೆ ಗೊತ್ತಾಯ್ತು ನಮ್ಗೆ ಎಷ್ಟೊಂದ್ ಪವರ್ ಆಯ್ತು ಅಂತ. ಒಂದ್ 3-4 ದಿನಕ್ಕೆ ಒಂದ್ ವಾರಕ್ಕೆ ನಮ್ಮಣ್ಣ ಸರೋದ್ರು. ಫೈನಾನ್ಷಿಯಲ್ ಆಗಿ ಎಲ್ಲ ಆಫೀಸು ಎಲ್ಲ ತುಂಬಾ ಚೆನ್ನಾಗಾಯ್ತು. ನನ್ಗೆ ತುಂಬಾ ಖುಷಿ ಆಗ್ತಾಯ್ತು. ಅದಕ್ಕೆ ನಾನ್ ಮತ್ತೆ ಮತ್ತೆ ಬರ್ಬೇಕು ಬರ್ಬೇಕು ಅಂತ ನಾನು ಇಲ್ಲಿಗ್ ಬರ್ತೀನಿ ಸರ್.
ಎಲ್ರು ಬಾಯಲ್ಲೂ ಅದೇ ಹೇಳ್ತಾರೆ, ಅನ್ಕೊಂಡಿದ್ದು ಈಡೇರ್ತದೆ, ತುಂಬಾ ಪವರ್ಫುಲ್ ದೇವತೆ ಅಂತ ಅಂದ್ಬಿಟ್ಟು.
ಹೌದು ಹೌದು ಸರ್, ಹೌದು ಸರ್, ಹೌದು ಸರ್, ಹೌದು ಸರ್, ಹೌದು ಸರ್, ಹೌದು ಸರ್.
ಸೊ ನೋಡಿ, ನೈಟ್ ಇದ್ರು ಎಷ್ಟು ಜನ ಬೆಳಗ್ಗೆ ತರ ಇದೆ. ಸೊ ಏನ್ ಹೇಳ್ತೀರಾ ಈ ಜನ ಕ್ರೌಡ್ಗೆ?
ಇನ್ನ ತುಂಬಾ ಜನ ಬರ್ತಾ ಇದ್ರು, ಬಟ್ ಮಳೆ ಬರ್ತಂತ ಯಾರು ಬಂದಿಲ್ಲ ಅನ್ಸ್ತತೆ. ತುಂಬಾ ತುಂಬಾ ರಶ್ ಆಗಿ ಕಾಣಿಸ್ತಾ ಇತ್ತು. ಇವತ್ತು ನಮ್ಮ ಅಣ್ಣನ್ ಕರ್ಕೊಂಡ್ ಬಂದಿದ್ದೀನಿ. ಮಾತಾಡಿ ಸರ್. ತುಂಬಾ ಫೈನಾನ್ಷಿಯಲ್ ಆಗಿ ತುಂಬಾ ತುಂಬಾ ಸಫರ್ ಆಗ್ತಾ ಇದ್ರು. ಅದಕ್ಕೋಸ್ಕರನೇ ಇವತ್ತು ನಾನೇ ಸರಿ ಇಷ್ಟೊಂದ್ ನೈಟ್ ಆದ್ರೂನು ಬಾ ಅಣ್ಣ ಬಾ ಅಣ್ಣ ಅಂತ ನಾನೇ ಕರ್ಕೊ ಬಂದೆ.
ಹೇಳಿ, ನೀವ್ ಹೇಳಿ. ನಿಮ್ ತಂಗಿ ಹೇಳಿದ್ದಾರೆ, ನಿಮ್ಗೋಸ್ಕರ ದೀಪ ಹಚ್ತಾ ಇದ್ದಾರೆ, ಬೆಲ್ಲ ದೀಪ ಹಚ್ತಾ ಇದ್ದಾರೆ, ಎಷ್ಟೋ ತಿಂಗಳು ವಾರದಿಂದ ಬರ್ತಾ ಇದ್ದಾರೆ, ಅವ್ರ ಅಮಾವಾಸ್ಯೆಗೆಲ್ಲ ಬಂದಿದ್ದೀನಿ ಅಂತ ಅಂದ್ಬಿಟ್ಟು ಹೇಳಿದ್ದಾರೆ. ತುಂಬಾ ಕಷ್ಟ ಆಯ್ತು ಅಂತ ಅಂದ್ಬಿಟ್ಟು. ನೀವ್ ಹೇಳಿ ಬ್ರೋ, ಏನ್ ಹೇಳ್ತೀರಾ? ಹೇಳಿ ಬ್ರೋ.
ನಾನು ಒಂದು 6 ತಿಂಗಳಿಂದ ಒಂದು 1 ಇಯರ್ ಇಂದ ಕೇಳಿದ್ದೀನಿ ಇದು ಅಮ್ಮನ ಬಗ್ಗೆ. ಒಂದು 1 ಇಯರ್ ಇಂದ ಬರ್ಬೇಕಂತ ತುಂಬಾ ಆಸೆ ಇತ್ತು. ಬಟ್ ನಾನು ಇವತ್ತು ಬರ್ತೇನೆ ಅಂತ ಅನ್ಸ್ಕೊಂಡೇ ಇರ್ಲಿಲ್ಲ. ಸಡನ್ ಆಗಿ 5-10 ಮಿನಿಟ್ಸ್ ಬ್ಯಾಕ್ ಅನ್ಕೊಂಡಿದ್ದು ಅಷ್ಟೇನೆ, ಹೇಳಿ ನನ್ನ ತಂಗಿ ಅಷ್ಟೇನೆ, ಇವತ್ತು ಅಮಾವಾಸ್ಯೆ ಹೋಗ್ಬೇಕಂತ. ಇಮಿಡಿಯೇಟ್ಲಿ ಏನು ಯೋಚನೆ ಮಾಡಿದ್ರೆ ಬಂದ್ವಿ. ನೋಡೋಣ, ನಾನು ಎಲ್ಲರೂ ಹೇಳಿದ್ ಕೇಳಿದೀವಿ, ಅಮ್ಮ ಹತ್ರ ಏನ್ ಪರಿಹಾರ ಸಿಗುತ್ತೋ ನನ್ನ ಅದಕ್ಕೆ ಮಾಡ್ಕೊಂತೀನಿ ಇವತ್ತು. ಒಳ್ಳೇದಾಗುತ್ತೆ ಅಂತ ನಾನು ಯೋಚಿಸ್ತೀನಿ.
ಅಲ್ಲ, ಏನೇ ಕಷ್ಟ ಇದ್ರು ಬಗೆಹರಿಸ್ತದೆ ಇಲ್ಲಿಗೆ ಬಂದ್ರೆ ಅಂತ ಅನ್ಬಿಟ್ಟು ಹೇಳಿದ್ರು. ನಿಮ್ ತಂಗಿನೂ ಅದೇ ಹೇಳಿದ್ರು, ಏನೇ ಕಷ್ಟ ಇದ್ರು. ನಿಮ್ಗೇನ್ ಕಷ್ಟ ಇತ್ತು, ಏನ್ ಬೇಡ್ಕೊಂಡ್ರಿ?
ಫೈನಾನ್ಸ್ ಅಲ್ಲಿ ಸ್ವಲ್ಪ ಪ್ರಾಬ್ಲಮ್ ಇದೆ. ಫೈನಾನ್ಸ್ ಅಲ್ಲಿ ಸ್ವಲ್ಪ ಸೆಟ್ಲ್ ಆಗ್ಬೇಕು, ಆಫೀಸ್ ಅಲ್ಲಿ ಸ್ವಲ್ಪ ಎಲ್ಲಾನು ವರ್ಕ್ ಬಿಸ್ನೆಸ್ ಎಲ್ಲ ಸ್ವಲ್ಪ ಡೆವಲಪ್ ಆಗ್ಬೇಕಂತ. ಮತ್ತೆ ಮಗನು ಸ್ವಲ್ಪ ಇಶ್ಯೂ ಇದೆ, ಹೆಲ್ತ್ ಇಶ್ಯೂ ಇದೆ. ಹೆಲ್ತ್ ಮಗನ ಹೆಲ್ತ್ ಇಶ್ಯೂ ಸಾಲ್ವ್ ಆಗುತ್ತೆ ಅಂತ ನಾನು ಬೇಡ್ಕೊಳ್ಳೋಕಂತ ಬಂದಿದ್ದೀನಿ.
ಅಕ್ಕ, ಇಲ್ಲಿ ಏನೇ ಅನ್ಕೊಂಡ್ರು ಈಡೇರ್ತದೆ ಅಂತ ಅನ್ನೋದು.
ಇಲ್ಲಿ ಆಸೆನೆಲ್ಲ ನಾವು ಅದೇ ದೇವಿನ ನಡ್ಕೊಂಡ್ರೆ ನಾವು ಒಂದೇ ದಿನದಲ್ಲಿ ಇವತ್ ಬಂದು ನಿಂಬೆಹಣ್ಣು ಇದನ್ನ ಕಾಯಿ ಕಟ್ಬಿಟ್ಟು ನಿಂಬೆಹಣ್ಣು ತುಳಿಸ್ಕೊಂಡು ಹೋದ್ರೆ ನಮ್ಗೆ ಯಾವ್ದೇ ಕೆಟ್ಟ ದೃಷ್ಟಿ ಇದ್ರೂನು ಮತ್ತೆ ಯಾರೇ ಏನೋ ಮಾಡಿದ್ರುನು ಎಲ್ಲ ಹೋಗುತ್ತೆ. ಆಮೇಲೆ ಕಾಲು ಕೈ ನೋವು, ಹುಷಾರಿಲ್ದಲೇ ಇರೋದು, ತುಂಬಾ ಕೆಟ್ಟ ಜನದ್ದು ದೃಷ್ಟಿ ಇದ್ರೂನು ಎಲ್ಲ ಹೋಗುತ್ತೆ. ಆದ್ರೆ ಅಮ್ಮಂದು ಪವಾಡ ಇದೆ ಇಲ್ಲಿ, ನಂಬಿರೋದ್ಕೆ ನಾವು ಬರ್ತಾ ಇರೋದು. ತುಂಬಾ ದಿವ್ಸದಿಂದ ಜನ, ನಾನು ಒಂದ್ 8-10 ಜನನ್ ಕರ್ಕೊಂಡ್ ಬಂದಿದ್ದೀನಿ ಇಲ್ಲಿ, ಅವ್ರಿಗೂ ಎಲ್ಲ ಒಳ್ಳೇದಾಗಿದೆ. ನೆಕ್ಸ್ಟ್ ನನ್ ಬಿಡ್ದಂಗೆ ಕಂಟಿನ್ಯೂಸ್ ಆಗಿ ಮಾಡ್ಕೊಂಡು ಹೋಗೋಣ ಅಂತ ಇದ್ದೀನಿ. ನಂದ್ ಏನೇನ್ ಸಕ್ಸಸ್ ಬೇಕೋ ಅದೆಲ್ಲದನ್ನು ಅಮ್ಮನ್ ಶಕ್ತಿ ಮಾತ್ರ ಇಲ್ಲಿ ಬಹಳ ಇದೆ ಶಕ್ತಿ ಪೀಠದಲ್ಲಿ. ಆ ಮರ ಸುತ್ತೋದ್ರಲ್ಲಾಗ್ಲಿ, ಆಮೇಲೆ ಅಮ್ಮನ್ ಬೇಡೋದ್ರಲ್ಲಾಗ್ಲಿ, ನಿಂಬೆಹಣ್ಣು ಆರತಿ ಮಾಡೋದ್ರಲ್ಲಾಗ್ಲಿ, ನಾವ್ ಯಾವ ತರ ಹರಕೆ ಮಾಡ್ಕೋತೀವೋ ಸುಮ್ನೆ ಮಾಡ್ಕೊಂಡು ಕಾಯಿ ಸುತ್ಬಿಟ್ಟು ಬೇಕಾಬಿಟ್ಟಿಲಿ ಹೋಗೋದಲ್ಲ. ಅಮ್ಮಂಗ್ ಸತ್ಯವಾಗಿ ನಡ್ಕೋಬೇಕು. ಮೊಬೈಲ್ಗಳಲ್ಲಿ ಮಾತಾಡ್ಕೊಂಡು ಅಮ್ಮನ್ ಮರ ಸುತ್ತೋದು ಈ ತರ ಎಲ್ಲ ನಡಿಬಾರ್ದು. ಸತ್ಯವಾಗಿ ಅಮ್ಮನ್ನ ನಡ್ಕೊಂಡ್ರೆ ಪಡ್ಕೊಂತೀವಿ.
ಅಕ್ಕ, ಇಲ್ಲಿ ಬೀಗದ ಕಾಯಿ ಇದ್ ಮಾಡ್ತಾರಲ್ಲ, ಅದೇನಕ್ಕೆ ಕಟ್ಟೋದು?
ಬೀಗ ಅದು ಕೆಟ್ಟದ ಜನಗಳ ದೃಷ್ಟಿ, ಆಮೇಲೆ ಅವ್ರ ಏನಾದ್ರು ನಮಗೆ ಮಾಡ್ಸಿರ್ತಾರೆ, ಯಾರನ್ನ ಏನಾದ್ರು ನಮಗೆ ಎಲ್ಲಾನ ಹೋಗಿ ಏನಾದ್ರು ಮಾಡಿರ್ತಾರೆ, ಅದಕ್ಕೋಸ್ಕರ ಅವ್ರದ್ದು ನಮ್ ಶತ್ರುಗಳು ಬಾಯಿ ಬೀಗ ಹಾಕ್ಲಿ ಅನ್ನೋ ಇದಕ್ಕೆ ಅವ್ರ ಹೆಸರು ಹೇಳಿ ನಾವು ಆ ಬೀಗ ಹಾಕೋದ್ರೆ ಅವ್ರು ನಮ್ಮನ್ನ ತಿರ್ಗಾ ನಮ್ ಬಗ್ಗೆ ಕೆಟ್ಟದಾಗಿ ಎಲ್ಲೂ ಮಾತಾಡಲ್ಲ. ಅದಕ್ಕಾಗಿ ಬೀಗ ಹಾಕೋದು, ಶತ್ರು ನಾಶಕ್ಕೋಸ್ಕರ ಬೀಗ ಹಾಕೋದು.
ಸರ್, ನಾವು ಬ್ಯಾಂಗ್ಳೂರಿಂದ ಬಂದಿದ್ದೀವಿ.
ಓಕೆ, ಯಾರು ಹೇಳಿದ್ರು ಮೇಡಮ್ ಇಲ್ಲಿ ಅಂದ್ರೆ ಈ ಟೆಂಪಲ್ ಇದೆ ಇಲ್ಲಿ kateramma ಅಂತ?
ನಾವು ಯೂಟ್ಯೂಬಲ್ಲಿ ಒಂದ್ಸಲ ನೋಡ್ದೋ, ಮತ್ತೆ ನಮ್ ಜೊತೆ ನಮ್ಮ ಫ್ರೆಂಡ್ಸ್ ಎಲ್ಲ ಬಂದಿದ್ರು ಒಂದ್ 2-3 ಸಲ. ಅವ್ರು ತುಂಬಾ ವಾರದಿಂದ ಬರ್ತಾ ಇದಾರೆ. ಅವ್ರು ಹೇಳಿದ್ರು ಹೋದ್ರೆ ಈ ತರ ಚೆನ್ನಾಗ್ ಒಳ್ಳೇದಾಗುತ್ತೆ ಅಂತ. ಆ ನಂಬಿಕೆ ಮೇಲೆ ನಾವು ಬಂದೋ ದೇವ್ರ ದರ್ಶನ ಮಾಡೋಣ ಅಂತ.
ಮೇಡಮ್, ಇದು ಫಸ್ಟ್ ಟೈಮ್ ಬಂದಿರೋದು ಇಲ್ಲಿಗೆ?
ಹೌದು ಸರ್, ಫಸ್ಟ್ ಟೈಮ್ ನಾವೆಲ್ಲ.
ಓಕೆ, ಏನ್ ಬೇಡ್ಕೊಂಡ್ರಿ?
ನಾವು ಅದು ಹೇಳ್ಬಾರ್ದಲ್ವಾ ಈಗ ಫ್ಯಾಮಿಲಿ ಬಗ್ಗೆ, ನಮ್ಮ ಮಕ್ಳ ಬಗ್ಗೆ, ಫ್ಯೂಚರ್ ಬಗ್ಗೆ.
ಅಲ್ಲ ನಿಮ್ ಇಂಥ ಕಷ್ಟ ಅಂತ ಅಂದ್ಬಿಟ್ಟು ಬೇಡ್ಕೊಂತ ಅಂತಂದ್ರೆ ಬೇರೆಯವ್ರು ನೋಡಿದವ್ರು ಬರ್ತಾರಲ್ಲ ಅಂತ ಅಂದ್ಬಿಟ್ಟು.
ಅದೇ ಅದೇ ಎಲ್ಲಾರ್ಗು ಒಂದೊಂದ್ ತರ ಕಷ್ಟ ಇರುತ್ತೆ ಸರ್.
ಕಷ್ಟ ಅಂದ್ರೆ ಸಾವಿರ ಕಷ್ಟ ಇರ್ತದೆ. ಹೌದು.
ಯಾರಿಗೆ ಯಾವ ತರ ಅಂತ ಹೇಳಕ್ಕಾಗಲ್ಲ. ಅದು ನಾವ್ ಅಮ್ಮನ ಹತ್ರ ಏನ್ ಹೇಳ್ಕೊತೀವೋ ಅದು ಅವ್ರು ಸಾಲ್ವ್ ಮಾಡ್ಕೊಡ್ತಾರೆ ಅಂತ ನಂಬಿಕೆ ನಮ್ಗೆ.
ಓಕೆ, ಇದು ಅಮ್ಮ ಇವತ್ತು ಅಮಾಸೆ, ಇವತ್ತು ಇಷ್ಟು ಜನ ಇದ್ದಾರೆ, ಬೆಳಗ್ಗೆ ಹೆಂಗಿದೆ ಅಷ್ಟು ಕ್ರೌಡ್ ಇದೆ.
ಹೌದು ಸರ್.
ಸೊ ತುಂಬಾ ಪವರ್ಫುಲ್ ದೇವರು ಅಂತ ಅಂದ್ಬಿಟ್ಟು ಹೇಳ್ತಾರೆ kateramma.
ಹೌದು ಸರ್.
ಇದ್ರ ಬಗ್ಗೆ ಏನ್ ಹೇಳ್ತಾರೆ
ಸರ್, ನಾವು ಡ್ಯೂಟಿ ಮುಗಿಸ್ಕೊಂಡು ಹಿಂಗೆ ದೇವ್ರನ್ನ ನಂಬ್ಕೊಂಡೇ ಬಂದಿದೀವಿ. ಸೊ ವರ್ಕ್ ಕಂಪ್ಲೀಟ್ ಮಾಡ್ಕೊಂಡು ಮತ್ತೆ ಇದನ್ನು ಕೆಲಸ ಮಾಡ್ಕೊಂಡು ಮತ್ತೆ ಬಂದಿರೋದೆಲ್ಲ. ನಾವು 20 ಮೆಂಬರ್ಸ್ ಬಂದಿದೀವಿ ಎಲ್ಲರೂ ನಮ್ ಗ್ರೂಪ್ ಇಂದ.
ಏನ್ ಕಷ್ಟ ಅಂತ ಅನ್ಬಿಟ್ಟು ಏನ್ ಬೇಡ್ಕೊಂಡ್ರಿ ಅವ್ರು ಅಂತ ಹೇಳಿಲ್ಲ. ಏನ್ ಕಷ್ಟ ಅಂತ, ಕಷ್ಟ ಇರುತ್ತೆ, ಹೇಳಿ.
ಕಷ್ಟ ಇರುತ್ತೆ, ಏನಾದ್ರು ಪರ್ಸನಲ್ ಮಕ್ಳು ಓದ್ ಮುಗ್ದಿರುತ್ತೆ, ಏನಾದ್ರು ಒಳ್ಳೆ ಜಾಬ್ ಸಿಗ್ಲಿ, ಎಲ್ಲ ನಾವ್ ನೋಡಿದ್ವಿ, ತುಂಬಾ ಜನ ಹೇಳಿದ್ದಾರೆ ಒಳ್ಳೇದಾಗುತ್ತೆ ಅಂತ, ಅದಕ್ಕೋಸ್ಕರ ಬಂದ್
ಓಕೆ, ಇಲ್ಲಿ ಏನೇ ಬೇಡ್ಕೊಂಡ್ರು ಈಡೇರುತ್ತೆ ಅಂತ ಅಂದ್ಬಿಟ್ಟು ಒಂದಿದೆ.
ಆಗುತ್ತೆ. ನಮ್ ಫ್ರೆಂಡ್ಸಿಗೆಲ್ಲ ಆಗಿದೆ ತುಂಬಾ ಜನಕ್ಕೆ.
ಓಕೆ, ಏನೇನ್ ಅನ್ಕೊಂಡಿದ್ರು, ಏನೇನ್ ಈಡೇರಿದೆ ಅದ್ ಬೇಕಾ ಅದೇ ಹೇಳಿ.
ಅವ್ರ ಮಕ್ಳು ಫ್ಯೂಚರ್, ಅವ್ರ ಹಸ್ಬೆಂಡ್ ಪ್ರಾಬ್ಲಮ್ ಏನೇನೋ ಇರುತ್ತಲ್ಲ ಮನೇಲಿ, ಸುಮಾರು ಜನ ಸಾಲ್ವ್ ಆಗಿರೋದೆಲ್ಲ ನಮಗೆ ಹೇಳಿದ್ದಾರೆ. ಅದಕ್ಕೆ ನಾವ್ ಈ ಸತಿ ಫಸ್ಟ್ ಟೈಮ್ ಬಂದಿದ್ದು.
ಅಕ್ಕ, ಏನ್ ಅನ್ಸಿದೆ ಫಸ್ಟ್ ಟೈಮ್ ಬಂದಿದ್ದೀರಾ ಇಲ್ಲಿಗೆ? ಅಮಾವಾಸ್ಯೆ ದಿನ ತುಂಬಾ ಕ್ರೌಡ್ ಇದೆ, ಏನ್ ಅನ್ಸ್ತು ಈ ಪ್ಲೇಸ್ ಬಂದು ಬರ್ತಿದ್ದಂಗೆ?
ತುಂಬಾ ಖುಷಿ ಆಯ್ತು, ತುಂಬಾ ಖುಷಿ ಆಯ್ತು. ಪ್ಲೇಸ್ ಬಂದ್ಮೇಲೆ ಖುಷಿ ಆಯ್ತು ನಮಗ್. ಬರ್ತಾ ಮೆಜೆಸ್ಟಿಕ್ ಹೋಗಿ ಅಲ್ಲಿ ಬಸ್ ಇಲ್ದು ಇಲ್ಲಿ ಬಸ್ ಇಲ್ದು ಬಂದಿದ್ದು ಆ ಸುಸ್ತೆಲ್ಲ ಹೊರಟೋಯ್ತು. ಇಲ್ಲಿ ಬಂದ ತಕ್ಷಣ ತುಂಬಾ ಖುಷಿ ಆಯ್ತು.
ನಾವು ಚಿಕ್ಕಬಳ್ಳಾಪುರದಿಂದ ಬಂದು ಕೆಲ್ಸಕ್ಕೆ ಹೋಗಿ ಮತ್ತೆ ಅಲ್ಲಿಂದ ಮೆಜೆಸ್ಟಿಕ್ ಅಲ್ಲಿ ಬಂದು ಬಸ್ ಹತ್ತಿ ಮತ್ತೆ ಈ ಊರು ಹೊಸಕೋಟೆಯಿಂದ ಹಿಂಗ್ ಬಂದಿರೋದು.
ಎಷ್ಟು ಜನ ಬಂದಿದ್ದೀರಾ?
ನಾವೊಂದು 20 ಮೆಂಬರ್ಸ್ ಬಂದಿದ್ದೀವಿ.
ಓಕೆ,
ಹೇಗ್ ಗೊತ್ತಾಯ್ತು ಈ ಪ್ಲೇಸ್ ಬಗ್ಗೆ?
ನಮ್ಗೆ ಒಂದು ದೇವ್ರ ಮೇಲೆ ನಂಬಿಕೆಯಿಂದ ಒಂದು ಹರಕೆ ಕಟ್ಕೊಂಡು
ಮತ್ತೆ 3 ಡೇಸ್ ಇಂದ ಜೀ ಕನ್ನಡದಲ್ಲಿ ಇದನ್ನೇ ತೋರಿಸ್ತಿದ್ದಾರೆ, ಈ ದೇವಿ ಬಗ್ಗೆನೇ ತೋರಿಸ್ತಿದ್ದಾರೆ ಮಾರ್ನಿಂಗ್ 8 ಗಂಟೆಗೆ.
ಅದಕ್ಕೋಸ್ಕರ ನಮ್ಮ ಮೊಮ್ಮಗಳಿಗೆ ಡೆಲಿವರಿ ಆಗ್ಲಿ ಅಂತ ನಾನು ಹರಕೆ ಕಟ್ಕೊಂಡು ಬಂದಿದ್ದೀನಿ.
ಹ್ಮ್ ಓಕೆ ಅಕ್ಕ, ಸೂಪರ್.
ಗುಡ್.
ಹೇಳಿ, ಈ ದೇವಿ ಬಗ್ಗೆ ಹೇಳಿ. ತುಂಬಾ ಪವರ್ಫುಲ್ ಅಂತ ಅಂದ್ಬಿಟ್ಟು ಅಷ್ಟು ಜನ ಕರ್ಕೊಂಡ್ ಬಂದಿದ್ದೀರಾ ಇವತ್ತು ಅಮಾವಾಸ್ಯೆ.
ದೇವಿ ಬಗ್ಗೆ 20 ಜನ ಕರ್ಕೊಂಡ್ ಬಂದಿದೀವಿ. ದೇವಿ ಬಗ್ಗೆ ಒಳ್ಳೆ ನಂಬಿಕೆಯಿಂದ ಅಮ್ಮ ನಮ್ಮನ್ನ ಹರಕೆ ಈಡೇರಿಸ್ತಾಳೆ ಅಂತ ನಾನು ಬಂದಿದ್ದೀನಿ.
ಎಷ್ಟು ವಾರ ಸುತ್ತಬೇಕಂತ ಇದನ್ ಮಾಡಿದ್ದಾರೆ?
9 ವಾರ ಸುತ್ತಬೇಕು ಅಂತ ಹೇಳಿದ್ದಾರೆ. ಕಾಯಿ ಕಟ್ಟಿ 9 ವಾರ ಸುತ್ತಬೇಕು ಅಂತ ಹೇಳಿದ್ದಾರೆ. ಅದಕ್ಕೆ ಸುತ್ತಾ ಇದ್ದೀವಿ.
ಇಲ್ಲ, ನಾನು ಮನೆ ಬೇಕಾಗಿತ್ತು, ಮನೆಗೋಸ್ಕರ ಬೇಡ್ಕೊಂಡೆ. ಇಲ್ಲ, ಸಕ್ಸಸ್ ಆಗ್ತಾ ಇದೆ ನನಗೆ. ಇನ್ನೂ ಸಕ್ಸಸ್ ಆಗಿಲ್ಲ. 7ನೇ ವಾರ ಬಂದಿದ್ದೀನಿ. ಇದು ಒಂದು 4 ನೈಟ್ ಇಲ್ಲೇ ಮಲ್ಕೊಂಡಿದ್ದೀನಿ. ಅಮಾವಾಸ್ಯೆಗೆ ಬಂದು ಎಲ್ಲ ಪರವಾಗಿಲ್ಲ, ಎಲ್ಲ ನನಗೆ ಚೆನ್ನಾಗಿ ಕಾಪಾಡ್ಕೊಂಡ್ ಬರ್ತಾ ಇದ್ದಾಳೆ ತಾಯಿ. ಅದಕ್ಕೆ ನಂಬಿಕೆ ಇಟ್ಟು ಬರ್ತಾ ಇದ್ದೀನಿ.
ಅಕ್ಕ, ಪ್ರತಿ ವಾರನೂ ಬಂದು ಅಮಾವಾಸ್ಯೆ ದಿನ ಇಲ್ಲಿ ಬಂದ್ಬಿಟ್ಟು ಇಲ್ಲಿ ಸ್ಟೇ ಆಗ್ಬಿಟ್ಟು ನೆಕ್ಸ್ಟ್ ಡೇ ಹೋಗ್ತಿದ್ದೀರಾ?
ಅಮಾವಾಸ್ಯೆ ಹೌದು ಹೌದು.
ಓಕೆ,
ಬಸ್ಸಲ್ಲಿ ಬರ್ತೀನಿ, ನೈಟ್ ಇಲ್ಲೇ ಮಲ್ಕೋತೀನಿ, ಮತ್ತೆ ಬೆಳಗ್ಗೆ ಎದ್ದು ಒಂದು 5 ಗಂಟೆಗೆ ಎದ್ದು ಹೋಗ್ತೀನಿ.
ತುಂಬಾ ಪವರ್ಫುಲ್ ಅಂತ ಅಂದ್ಬಿಟ್ಟು ಬೇರೆ ಎಲ್ಲೆಲ್ಲಿಂದನೋ ಬರ್ತಾ ಇದ್ದಾರೆ ಇಲ್ಲಿಗೆ.
ಹೌದು ಹೌದು
ಅನ್ಕೊಂಡಿದ್ದು ಈಡೇರ್ತದೆ, ತುಂಬಾ ಪವರ್ಫುಲ್ ಅಂತ ಅಂದ್ಬಿಟ್ಟು ಹೇಳ್ತಾರೆ ಕಾಟೇರಮ್ಮಗೆ. ಅದ್ರ ಬಗ್ಗೆ ಏನ್ ಹೇಳ್ತಾರೆ?
ಹೌದು ಸರ್, ಇದು ಕರೆಕ್ಟ್ 100%. ನಮಗೆಲ್ಲ ತುಂಬ ಒಳ್ಳೇದಾಗ್ತಾ ಇದೆ. ಆ ತಾಯಿ ನಂಬಿ ಬರ್ತಾ ಇರೋದಕ್ಕೆ ತುಂಬ ಒಳ್ಳೇದಾಗ್ತಾ ಇದೆ. ನಮ್ಮ ಮಕ್ಕಳ ಎಜುಕೇಶನ್ ಇಂದ ಹಿಡಿದು ಒಂದು ಮನೆ ತಗೋಬೇಕು ಅಂತ ಇದೀವಿ. ಆ ತಾಯಿ ಎಲ್ಲ ನೋಡ್ತಾ ಇದೀವಿ ಮನೆ. ನನಗೆ ಆ ಥರ ಪರಿಸ್ಥಿತಿನೇ ಇರ್ಲಿಲ್ಲ, ನನ್ನ ಮನೆ ತಗೊಳ್ಳೋ ಅಂತ ಪರಿಸ್ಥಿತಿನೇ ಇರ್ಲಿಲ್ಲ. ಇಲ್ಲ ಇವಾಗ ಆಗುತ್ತೆ ಅಂತ ಹೇಳ್ಬಿಟ್ಟು ಆ ತಾಯಿ ನಂಬಿಕೆ ಕೊಟ್ಟು ಇದ್ ಮಾಡ್ತಾ ಇದ್ದಾಳೆ.
ಓಕೆ ಅಕ್ಕ, ನೀವೆಲ್ಲೆಲ್ಲ ಕೇಳಿದೀರಾ ಈಗ ತುಂಬಾ ಕಷ್ಟ ಇದೆ ಅಂತ ಅಂದ್ಬಿಟ್ಟು ನಿಮ್ ಫ್ರೆಂಡ್ಸ್ ಆಗ್ಲಿ ಇವರಾಗ್ಲಿ ನಿಮ್ ಕೊಲೀಗ್ಸ್ ಆಗ್ಲಿ ಹೇಳಿರ್ತಾರೆ, ಹಿಂಗ್ ಅನ್ಕೊಂಡು ಹಿಂಗ್ ಆಗಿದೆ ಅಂತ ಅಂದ್ಬಿಟ್ಟು, ಆ ತರ ಏನಾದ್ರು ಉದಾಹರಣೆಗಳು ಏನಾನ ಇದೆಯಾ?
ಇಲ್ಲ, ಆ ಥರ ಏನಿಲ್ಲ. ಇಲ್ಲಿ ಬಂದಾಗಿಂದ ನಾನು ಪರವಾಗಿಲ್ಲ, ನಾನು ಚೆನ್ನಾಗ್ ಆಗಿದ್ದೀನಿ ಅಂತ ನನಗೆ ಗೊತ್ತು. ನಾನು ಜಾಸ್ತಿ ದೇವ್ರನ್ನ ಜಾಸ್ತಿ ನಂಬೋದೇ ಇಲ್ಲ ಆಕ್ಚುಲಿ. ಏನ್ ಬಿಡು, ಎಲ್ಲಾರು ಎಲ್ಲರೂ ಇವಾಗ ಅವ್ರು ಚೆನ್ನಾಗಾದ್ರೆ ಸರಿ ಬಿಡು, ಈ ದೇವ್ರ ಪವರು ಪವರು ಅಂತ ಹೇಳ್ತಾ ಇರ್ತಾರೆ. ನಾನು ಏನೋ ಬಿಡು ಹೋಗೋಣ ಬರೋಣ ಅಂತ ಹೇಳ್ಬಿಟ್ಟು ಒಂದ್ 2 ವಾರ 3 ವಾರ ಬಂದೆ. ಇವಾಗ ಪರವಾಗಿಲ್ಲ, ನನಗೆ ಆ ತಾಯಿ ನಂಬಿಕೆ ಇಟ್ಟು ಬರ್ತಾ ಇದ್ದೀನಿ. ಎಲ್ಲ ಚೆನ್ನಾಗಿ ಕಾಪಾಡ್ಕೊಂಡ್ ಬರ್ತಾ ಇದ್ದಾಳೆ.
ನೋಡಿ, ಇವತ್ತು ಅಮಾವಾಸ್ಯೆ ಅಂತ ಅಂದ್ಬಿಟ್ಟು ಇವತ್ತು ಬಂದ್ರೆ ತುಂಬಾ ಪವರ್ಫುಲ್ ಡೇ.
ಹೌದು ಹೌದು.
ಅನ್ಕೊಂಡಿದ್ದು ಈಡೇರುತ್ತೆ ಅಂತ ಅಂದ್ಬಿಟ್ಟು ಹೇಳ್ತಾರೆ. ಅಮಾವಾಸ್ಯೆ ದಿನ ಇಷ್ಟೊಂದು ಜನ ಇದ್ದಾರೆ. ಸೊ ಏನ್ ಹೇಳ್ತೀರಾ?
ಹೌದು ಸರ್, ಇದು 100%. ಅದಕ್ಕೆ ಹೇಳ್ತಿಲ್ವ, 4ನೇ ವಾರ ಬಂದು ಇಲ್ಲಿ ಸ್ಟೇ ಆಗ್ತಾ ಇದ್ದೀನಿ ನಾನು. ಬಸ್ಸಲ್ಲಿ ಬರೋದು, ಬಸ್ಸಲ್ಲಿ ಬಂದು 4ನೇ ವಾರನೂ ಇಲ್ಲಿ ಬಂದು ಸ್ಟೇ ಆದ್ರೆ ನನಗೇನೋ ನೆಮ್ಮದಿ. ನಮ್ಮ ಮನೇಲಿ ಇದ್ದೇನು ಮಾಡಬೇಕು, ದೇವ್ರ ಹತ್ರ ಹೋಗಿ ಮಲ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಬರ್ತಾ ಇದ್ದೀನಿ.
ಸರ್, ನಮ್ದು ಶಿಡ್ಲಘಟ್ಟದಿಂದ ಬಂದಿದ್ದೀವಿ. ನಮಗೆ ಗೊತ್ತಿರಲಿಲ್ಲ ಈ ದೇವಸ್ಥಾನದ ಬಗ್ಗೆ. ಸುಮಾರು ಇಂದ ಹೇಳ್ತಾ ಇದ್ರು ಇವರು, ನಮ್ಮ ಪಕ್ಕದವರು, ನಮ್ಮ ರಿಲೇಷನ್, ನಮ್ಮ ಭಾವ ಹೆಂಡತಿ ಆಗಬೇಕು ಹೇಳ್ತಾ ಇದ್ರು. ಆಮೇಲೆ ನಾವು ಬಂದು ಇದು ಮಾಡಿದ್ರಿ, 9 ವಾರ ತೆಂಗಿನಕಾಯಿನೂ ಕಟ್ಟಿದ್ರಿ. ನಮ್ಮ ಅನಿಸಿಕೆ ಸ್ವಲ್ಪ ನಮಗೆ ನಂಬಿಕೆ ಸ್ವಲ್ಪ ದೇವರೆಲ್ಲ ಇದಾಗಿದೆ, ಒಳ್ಳೇದಾಗಿದೆ. ಹಾಗಾಗಿ ಇವತ್ತು ಅಮಾವಾಸ್ಯೆ ದಿವಸ ಬರಬೇಕು ಅನಿಸ್ತು, ಅದಕ್ಕೆ ಬಂದ್ವಿ.
ಅಕ್ಕ, ಅನ್ಕೊಂಡಿರೋದು ಈಡೇರಿದೆಯಾ ಇಲ್ಲಿ ಬಂದಾದ್ಮೇಲೆ?
ಹಾಂ, ಇದೆ ಸ್ವಲ್ಪ.
ತುಂಬಾ ಪವರ್ಫುಲ್ ದೇವರು ಅಂತ ಅಂದ್ಬಿಟ್ಟು ಅಂತಾರೆ, ಎಲ್ಲೆಲ್ಲಿಂದನೋ ಬರ್ತಾ ಇದಾರೆ ಇಲ್ಲಿಗೆ. ಅಂದ್ರೆ ಮಾತಾಡ್ಸೋದು ಏನ್ ಹೇಳ್ತೀರಾ ಈ ಶಕ್ತಿ
ಒಳ್ಳೇದಾಗಿದೆ ಅಂತ ನಂಬೇಕು, ನಂಬೇಕು, ನಮ್ಗೆ ನಂಬೇಕು, ನಂಬುದು ಯಾವತ್ತೂ ಇದಾಗಲ್ಲ ಅಂತ ನಂಬೇಕು. ಸರ್, ನಮ್ಗೆ ಸ್ವಲ್ಪ ಕಷ್ಟ ಆಗಿತ್ತು, ಹಂಗಾಗಿ ಸ್ವಲ್ಪ ಇದಾಗಿದೆ ಅಂತ. ಸ್ವಲ್ಪ ಜಮೀನ್ದು ಸ್ವಲ್ಪ ಪ್ರಾಬ್ಲಮ್ ಇತ್ತು, ಅದು ಸ್ವಲ್ಪ ಸಾಲ್ವ್ ಆಗಿದೆ.
ಅಮಾವಾಸ್ಯೆ ದಿನ ಈ ರೇಂಜಿಗೆ ಇಲ್ಲಿ ಜನ ಸೇರವ್ರೆ ಅಂತ ಅಂದ್ಬಿಟ್ಟು ಅಂದ್ರೆ, ಸೊ ಈ ಜಾಗಕ್ಕೆ ಒಂದು ತುಂಬಾ ಪವರ್ಫುಲ್ ಅಂತ ಅಂದ್ಬಿಟ್ಟು ಇದೆ ಈ ಜಾಗ. ನೋಡಿ, ಬೆಳಗ್ಗೆ ಇದ್ದಂಗೆ ಇದೆ ಇಲ್ಲಿ ಹೇಳ್ಬೇಕು ಅಂತ.
ಇವತ್ತೇ ಸರ್ ನಾವು ಫಸ್ಟ್ ಅಮಾವಾಸ್ಯೆ ಅಂತ ಬಂದಿದ್ವಿ. ಸಂಡೇ ಟೈಮ್ ಬರ್ತಾ ಇದ್ವಿ ನಾವು. ಇವತ್ತು ಬರಬೇಕು ಅಂತ ನಾವು ನಮ್ಮ ಯಜಮಾನ್ರು ಮತ್ತೆ ನಾವು ಇವರೆಲ್ಲ ಬಂದಿದ್ವಿ.
ಅದೇ 6 ತಿಂಗಳಿಂದ ನಾನು ಕಾಯ್ತಾ ಇದ್ದೆ, ನಾನು ಬರಬೇಕು ಬರಬೇಕು ಅಂತ. ಅದೇ ಅಮ್ಮ ಈ ಸರಿ ಕರ್ಸ್ಕೊಂಡ್ಬಿಟ್ಟಾಳ ನನ್ನ, ಅದಕ್ಕೋಸ್ಕರ ಬಂದಿದ್ದೀನಿ. ಒಳ್ಳೇದಾಗ್ಲಿ.
ಕಷ್ಟ ಇದೆ, ಏನ್ ಬೇಡ್ಕೊಂಡ್ರಿ ಅಂತ ಅಂದ್ಬಿಟ್ಟು ಹೇಳಿದ್ರೆ ಅದು
ನನ್ ಮನೆ ಕಟ್ಟೋದು ಅರ್ಧಕ್ಕೆ ನಿಂತಿದೆ, ಅದು ಮನೆ ಮುಂದುವರಿಲಿ ಅಂತ ಬಂದಿದ್ದೀನಿ. ಅಮ್ಮ ದಾರಿ ಮಾಡ್ಕೊಡ್ಬೇಕು.
ನಂದು ಅಮೌಂಟ್ 4-5 ಜನ ಅಮೌಂಟ್ ಇಸ್ಕೊಬಿಟ್ಟು ಕೈ ಎತ್ಬಿಟ್ಟಿದ್ದಾರೆ, ಕೊಡ್ತಾನೆ ಇಲ್ಲ. ಫೋನ್ ನೋಡಿದ್ರೆ ಬ್ಲಾಕ್ ಲಿಸ್ಟ್ ಹಾಕೊಂಡಿದ್ದಾರೆ. ಅದಕ್ಕೆ ಅಮ್ಮನ್ ಬೇಡ್ಕೊಳಕ್ ಬಂದಿದ್ದೀನಿ ನಾನು. ನೀನ್ ಏನಾದ್ರೂ ಮಾಡಿ ನನಗೆ ಅವರೇ ಬಂದ್ ಮನೆ ಹತ್ರ ಕೊಡೋ ತರ ಮಾಡಮ್ಮ ಅಂತ ಬೇಡ್ತಾ ಇದ್ದೀನಿ. ಅವ್ರೇನಾರ ಬಂದ್ ಕೊಟ್ರೆ ನಾನು ಈ ಅಮ್ಮನ ನನ್ನ ಜೀವ ಇರೋರ್ಗು ಮರೆಯಲ್ಲ ಮಾತ್ರ.
ಇವತ್ತು ಅಮಾಸೆ, ಇಷ್ಟು ಜನ ಬಂದಿದ್ದಾರೆ. ಇದು ನಾವು ಫಸ್ಟ್ ಟೈಮ್ ಇಲ್ಲಿ ಬಂದಿರೋದು. ತುಂಬಾ ಪವರ್ಫುಲ್ ಸ್ಥಳ ಅಂತ ಅಂದ್ಬಿಟ್ಟು ಅಂತಾರೆ. ಜನಗಳಿಗೆ ಏನ್ ಹೇಳ್ತೀರಾ? ಆಮೇಲೆ ಈ ಸ್ಥಳದ ಬಗ್ಗೆ ಏನ್ ಹೇಳ್ತೀರಾ?
ಈ ಸ್ಥಳದ ಮಹಿಮೆ ಏನಂದ್ರೆ ತುಂಬಾ ಚೆನ್ನಾಗಿ ನಡ್ಕೊಂಡಷ್ಟುನು. ಇವಾಗ ಒಂದ್ ವಾರ ಬರ್ತೀವಿ, 9 ವಾರ ಕಂಟಿನ್ಯೂಸ್ ಬರಕ್ಕಾಗಲ್ಲ ದೂರದಿಂದ ಬರೋರು. ಅಕಸ್ಮಾತ್ 2 ವಾರ ಬಿಟ್ಕೊಂಡೇ ಬರ್ಬೋದು. ಒಟ್ಟಿಗೆ 9 ಶಕ್ತಿ ದೇವತೆ ಇದಾರಲ್ಲ ಅಲ್ಲಿ ಮರದಲ್ಲಿ, ಅವರಿಗೆ ಒಂದೊಂದ್ ವಾರನು ಒಂದೊಂದ್ ಫಲ ತಾಂಬೂಲ ಕೊಟ್ಟಂಗ್ ನೀವು.
ಒಂದ್ ವಾರ, ಈ ವಾರ ಕೊಟ್ರೆ ನೆಕ್ಸ್ಟ್ ವಾರ ನಮಗ್ ಬರಕ್ಕಾಗಲ್ಲ. ಆಚೆ ವಾರ ಬಿಟ್ಟು ಆಚೆ ವಾರ ಬರ್ಬೋದು, ಯಾಕಂದ್ರೆ ಹೆಣ್ಮಕ್ಳ ಸಮಸ್ಯೆ ತುಂಬಾ ಇರುತ್ತೆ. ಹಂಗಾಗಿ 9 ಕಂಟಿನ್ಯೂಸ್ ಮುಗಿಸೋ ಅಷ್ಟೊತ್ತಿಗೆ ನೀವು ಎಷ್ಟು ಲೇಟ್ ಮಾಡ್ತೀರೋ ಅಷ್ಟು ಲೇಟಾಗಿ ಸ್ವಲ್ಪ ಫಲ ಕೊಡುತ್ತೆ. ನೀವು ಬೇಗ ಮುಗಿಸಿದ್ರೆ ಬೇಗ ಕೊಡ್ತಾಳೆ ಅಮ್ಮ.
ಓಕೆ, ಅಷ್ಟು ಕಾಯಿ ಕಟ್ಟಿದ್ರೆ ಅವ್ರು ಏನ್ ಅನ್ಕೊಂಡಿದಾರೋ ಅದೆಲ್ಲ ಬಗೆಹರಿತದೆ ಅಂತ ಅನ್ಬಿಟ್ಟು ಹೇಳ್ತಾರೆ.
ಅದೆಲ್ಲ ಸಕ್ಸಸ್ ಆಗುತ್ತೆ. ನಮ್ದು ಸಕ್ಸಸ್ ಆಗಿದೆ. ಜನಗಳಿಗೆ ಹೇಳೋದಷ್ಟೇ, ಆ ಎಮ್ಮನ್ ನಂಬಿ ಬಂದವ್ರನ್ನ ಕೈ ಬಿಟ್ಟಿಲ್ಲ ಇವತ್ನವರೆಗೂ. ನಂಬೇಕು, ಭಯ ಭಕ್ತಿಯಿಂದ ನಂಬೇಕು.
ಇಲ್ಲಿ ಕುಡುಕರಿಗೂ
ಇದು ಆಮೇಲೆ ಡ್ರಿಂಕ್ಸ್ ಕುಡಿಯೋರ್ಗೆಲ್ಲ ಅದನ್ನು ಭಾನುವಾರ ಏನೋ ಔಷಧಿ ಕೊಡ್ತಾರಂತೆ. ಅದನ್ನ ಅಮ್ಮಂದು ನನ್ಗೂ ಕೇಳ್ಪಟ್ಟಿದ್ದೀನಿ, ಇನ್ನ ಗೊತ್ತಿಲ್ಲ ನನ್ಗೆ. ಭಾನುವಾರ ಏನೋ ಬೆಳಗ್ಗೆ ಹೊತ್ತೇನೋ ಅವ್ರಿಗೆ ಕೊಟ್ಕೊಂಡು ಹೋದ್ರೆ ಎಷ್ಟು ತಿಂಗಳು ಅಂತ ಹೇಳ್ತಾರಂತೆ, ವಾರ ಇಷ್ಟು ವಾರ ಅಂತ. ಹಂಗ್ ತಗೊಂಡ್ರೆ ಅವ್ರಿಗೂನು ಒಳ್ಳೆ ಇದಿದೆ. ಮದ್ವೆ ಆಗ್ದಿದ್ದವ್ರಿಗೆಲ್ಲ ಮದ್ವೆ ಆಗುತ್ತೆ, ಹೆಣ್ಣಿನ ಸಮಸ್ಯೆ ಇರೋರ್ಗೆ, ಗಂಡು ವರ ಸಿಗ್ದಿದ್ದವ್ರಿಗೆ, ಹುಡುಗಿ ಹುಡುಗ ಸಿಗ್ದಿದ್ದವ್ರಿಗೆ ಆ ತರದೆಲ್ಲ ಕಾಯಿ ಕಟ್ತಾರೆ ಇಲ್ಲಿ. ಮಕ್ಳಾಗ್ದಿದ್ದವ್ರಿಗೆ ಮಕ್ಳ ಫಲ, ವಯಸ್ಸಾದಂತವ್ರಿಗೆ ಆರೋಗ್ಯ ಸಮಸ್ಯೆ, ಮತ್ತೆ ಏಜ್ ಇರೋರ್ಗೆ ಸ್ವಲ್ಪ ಇದು ವ್ಯವಹಾರಗಳದು, ಪ್ರತಿಯೊಂದು ವೆಹಿಕಲ್ ಇಂದ ಹಿಡಿದು ಆಲ್ ರೌಂಡ್ ಎಲ್ಲದನ್ನು ಚೆನ್ನಾಗಿ ಸಕ್ಸಸ್ ಆಗಿದೆ.
ಕಾಟೇರಮ್ಮನ ಸ್ಪೆಷಲ್ ವಾರ ಯಾವುದು?
ಮಂಗಳವಾರ, ಶುಕ್ರವಾರ, ಭಾನುವಾರನೂ ನಡೆಯುತ್ತೆ. ಮಂಗಳವಾರ, ಶುಕ್ರವಾರ, ಭಾನುವಾರ. ಭಾನುವಾರ ತುಂಬಾ ರಶ್ ಇರುತ್ತೆ. ಅಮಾವಾಸ್ಯೆ ಹುಣ್ಣಿಮೆಲಿ ಇಷ್ಟು ಜನ ಇರುತ್ತೆ. ಶುಕ್ರವಾರ ಮಾತ್ರ, ಮಂಗಳವಾರ ಮಾತ್ರ ಅಲ್ಲಿ ಕಾಲ್ ಸುತ್ತಕ್ಕೂ ಆಗಲ್ಲ ನಮ್ ಕೈಯಲ್ಲಿ. 108 ಪ್ರದಕ್ಷಿಣೆ ಹಾಕ್ಬೇಕು, 58 ಅವ್ರವ್ರದ್ದು ಗಂಡ ಹೆಂಡತಿ ಸಮಸ್ಯೆ, ಅವೆಲ್ಲ ಪ್ರದಕ್ಷಿಣೆಗಳಿಗೆ ಚೀಟಿ ಕೊಡ್ತಾರಲ್ವಾ, ಆ ಚೀಟಿ ತರ ಸುತ್ತಬೇಕು ಅಂದ್ರೆ ಜನ ಅಂದ್ರೆ ಜನ ಇರುತ್ತೆ.
Kateramma ಅಂದ ತಕ್ಷಣನೇ ಓನ್ಲಿ ವೆಜ್, ನಾನ್ ವೆಜ್ ಆ ಥರದಲ್ಲಿ ಏನು
ಏನು ಇಲ್ಲ ಇಲ್ಲಿ, ಸ್ವೀಟ್ ಏನೇನೆ ನಡ್ಕೊಳ್ಳೋ ನಾನಿನ್ನ ನೋಡಿಲ್ಲ, ಏನೋ ಮಾಡ್ತಾರೆ ಅನ್ಸುತ್ತೆ, ನಾನಿನ್ನ ಕೇಳ್ಪಟ್ಟಿಲ್ಲ, ಮಾಡ್ಬೋದು ಅಂತಾನೂ ಗೊತ್ತಿಲ್ಲ ನನ್ಗೆ.
ಮಾಡ್ಬೋದಂತ
ಇವತ್ ನಮ್ ತಿಳ್ಪಟ್ಟಿರೋದು ಇಷ್ಟೇ. ಅದೇ ಹಣ್ಣು ಕಾಯಿ ಮಾಡೋದು, ಪ್ರಸಾದ ಕೊಡೋದು, ಅಮ್ಮನ್ಗೇನಾದ್ರು ಪ್ರಾರ್ಥನೆ ಮಾಡ್ಕೊಂಡು ಒಡವೆ ಹೊಸ್ತ ಕೊಡೋದು, ಸೀರೆ ಕೊಡೋದು, ನಮ್ ಕೈಯಲ್ಲಿ ಏನಾಗುತ್ತೋ ಅದ್ ಶಕ್ತಿ.